ಪಡೆದದ್ದು ಯಾರು ಕೇಳಿದ್ರೆ ಇದೇ congress ಪಕ್ಷದ ಮುಖಂಡರು ಅಂತೇಳಿ ಇತಿಹಾಸ ಹೇಳುತ್ತೆ. ಅಂಥ ಸಂದರ್ಭದಲ್ಲಿ ಮತ್ತೆ ಭಾರತವನ್ನು ಒಂದುಗೂಡಿಸಿದ್ದು ಯಾರು ಕೇಳಿದ್ರೆ ನರೇಂದ್ರ ಮೋದಿ ಅವರು ಅಂತೇಳಿ ದಾಖಲೆಗಳು ಹೇಳ್ತವೆ. ಹಾಗಾಗಿ ಒಂದು ಕಾಲದಲ್ಲಿ ಭಾರತವನ್ನು ಒಡೆದವರು ಇಂದು ಭಾರತವನ್ನು ಜೋಡಿಸಿದ ನಂತರ ಮತ್ತೆ ಭಾರತ ಜೋಡಿಸಿ ಅಂತ ಹೇಳುವಂಥ ಯಾತ್ರೆ ಮಾಡೋದು ಕೇವಲ ರಾಜಕಾರಣದ ನಾಟಕ ಅಲ್ಲದೆ ಬೇರೇನೂ ಅಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ನಾನು ಒಂದು ಮಾತನ್ನ ನಿನ್ನೆಯೂ ಹೇಳಿದ್ದೆ, ಇವತ್ತು ಉಲ್ಲೇಖ ಮಾಡಬೇಕು. ಜಯದೇವ್ ಹಾಸ್ಪಿಟ್ಲನ್ನ ಒಂದ್ಸಾರಿ ಭೇಟಿ ಕೊಟ್ಟಂತ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ siddaramaiah ನವರು, ಅವರು ಮುಖ್ಯಮಂತ್ರಿ ಆಗಿರುವ ಕಾಲದಲ್ಲಿ ಹೋಗಿ ಜಯದೇವ್ ಆಸ್ಪತ್ರೆಗೆ ಬಡವರ ಸೇವೆ ಮಾಡ್ಲಿಕ್ಕಾಗತ್ತೆ, ರಾಜ್ಯದಲ್ಲಿ ಇಂಥ ಮತ್ತೊಂದು ಆಸ್ಪತ್ರೆ ಯಾಕೆ ನಿರ್ಮಾಣ ಆಗಿಲ್ಲ ಅಂತ ಉದ್ಗರಿಸಿದ್ರಂತೆ. ಕೇಂದ್ರ ಸರ್ಕಾರದಿಂದ ಹದಿನೈದು ಜನ ಎಂ ಪಿಗಳ ತಂಡ ಬಂದು ಜಯದೇವ್ ಆಸ್ಪತ್ರೆಯನ್ನು ಪರಿಶೀಲನೆ ಮಾಡಿ ಇದ್ರ ಯಾರ ಮಾಲಕತ್ವ ಅಂತ ಕೇಳಿದ್ರಂತೆ. ಅಂತ ಬಡವರಿಗೆ ಹೃದಯವನ್ನು ಕಟ್ಟಿಕೊಟ್ಟಂತ ಜಯದೇವ್ ಆಸ್ಪತ್ರೆಯ ಮುಖ್ಯಸ್ಥನಾಗಿ ಕೆಲಸ ಮಾಡ್ತಾ ಇರುವಂತ ಡಾಕ್ಟರ್ ಮಂಜುನಾಥ್ ದೇವೇಗೌಡರ ಕುಟುಂಬ ಅನ್ನೋ ಒಂದೇ ಕಾರಣಕ್ಕೆ ಅವರ ವೃತ್ತಿಯನ್ನು ಅವರನ್ನು ಕೆಳಗಿಳಿಸಿದ್ದು ಮಾತ್ರ ಅಲ್ಲ, ಆ ಹದಿನೈದು ವರ್ಷಗಳು ಅವರು ಯಾವ ಬಡವರಿಗೋಸ್ಕರ ಬದುಕನ್ನು ಸಮರ್ಪಣೆ ಮಾಡಿದರೋ ಅವ್ರ ಮೇಲೆ ತನಿಖೆ ಮಾಡುವಂತ ಒಂದು ಕುಕೃತ್ಯಕ್ಕೆ siddaramaiah ನವರು ಸರ್ಕಾರ ಇಳಿದಿದ್ದು ರಾಜಕಾರಣವನ್ನು ಯಾವ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ ಅನ್ನೋದಕ್ಕೆ ಒಂದು ದೃಷ್ಟಾಂತ ಅಂತ ನನ್ಗನ್ಸುತ್ತೆ. ಹಾಗಾಗಿ ಒಂದು ಸರಿದಾರಿಯಲ್ಲಿ ಹೋಗಬೇಕಾದಂಥ ಒಂದು ರಾಜ್ಯ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿ, ಜನರಿಂದ ಆಯ್ಕೆಯಾಗಿ ನೂರ ಮೂವತ್ತಾರು ಸೀಟುಗಳನ್ನು ಪಡೆದು ಜನಹಿತದ ಕಡೆ ಗಮನ ಕೊಡಬೇಕಾದಂಥ ಒಂದು ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿ ರಾಜಕೀಯ ದ್ವೇಷಕ್ಕೆ ಕಾರಣವಾಗ್ತಿರುವಂಥ ದುಸ್ಥಿತಿಯನ್ನು ಇವತ್ತು ಕಾಣುವಂಥ ಪರಿಸ್ಥಿತಿಗಳು ನಮ್ಮಲ್ಲಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾನು siddaramaiah ನವರಿಗೆ ಆಗ್ರಹಪಡಿಸ್ತೇನೆ, ರಾಜಕಾರಣಕ್ಕಿಂತಲೂ ಹೆಚ್ಚಾಗಿ ರಾಷ್ಟ್ರೀಯತೆ ಬಗ್ಗೆ, ರಾಷ್ಟ್ರದ ಐಕ್ಯತೆ ಬಗ್ಗೆ, ಸಂವಿಧಾನದ ಬಗ್ಗೆ ಗಮನ ಕೊಡಬೇಕು. ನೀವು ಅದನ್ನೆಲ್ಲ ಬಿಟ್ಟು ಸಂವಿಧಾನವನ್ನು ರಾಜಕೀಯಗೊಳಿಸುವಂಥ ಕೆಲಸವನ್ನು ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ, ಇವತ್ತಿನ ಒಟ್ಟು ರಾಜಕಾರಣದ ಪರಿಸ್ಥಿತಿಯಲ್ಲಿ ನಿಶ್ಚಯವಾಗಿ ರಾಜ್ಯದ ಪ್ರತಿಯೊಬ್ಬ ಯುವಕರು, ಪ್ರತಿಯೊಬ್ಬ ಮಹಿಳೆ, ದೇಶದಲ್ಲಿರುವಂಥ ಪ್ರತಿಯೊಂದು ಯುವ ಜನಾಂಗವೂ ಕೂಡ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥ ಕನಸು ಕಾಣುವಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ Karnataka ದಲ್ಲಿರುವಂಥ ಎಲ್ಲ ಸ್ಥಾನಗಳನ್ನು ಗೆಲ್ತದೆ ಅನ್ನೋದು ನನ್ನ ವಿಶ್ವಾಸ. ಮೊನ್ನೆ siddaramaiah ನವರು ಕೇಳಿದರು, ನಿಮ್ಮಾಗ ನಾವು ಇಪ್ಪತ್ತೆಂಟು ಗೆಲ್ತೇವೆ ಅಂತ ಹೇಳಿಲ್ಲ, ನಾವು ಇಪ್ಪತ್ತು ಗೆಲ್ತೇವೆ ಅಂತ ಹೇಳಿದರು. ನಾನು ಹೇಳಿದೆ, ನಾವು ಇಪ್ಪತ್ತೈದು ಗೆದ್ದವರು, ಇಪ್ಪತ್ತೈದು ಗೆದ್ದವರು, ಇಪ್ಪತ್ತಾರು ನಮ್ಮ ಬೆಂಬಲಿತ ಅಭ್ಯರ್ಥಿ ಸುಮಲತಾ, ಇಪ್ಪತ್ತೇಳು ಪ್ರಜ್ವಲ ರೋಮಣ್ಣ, ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಅವರು ನಮ್ಮ ಪಾರ್ಟಿ ಜಾಯಿಂಟ್ ಆದವರು, ಇವತ್ತು ಬೆಂಬಲ ಇದ್ದವರು. ಇಪ್ಪತ್ತೇಳು ಆಯ್ತಲ್ಲ, ಒಂದು ನೀವು ಗೆದ್ದವರು. ನೀವು ಒಂದು ಗೆದ್ದವರು ಇಪ್ಪತ್ತು ಗೆಲ್ತೇವೆ ಅಂತ ಹೇಳುವಾಗ ಇಪ್ಪತ್ತೇಳು ಗೆದ್ದು ನಾವು ಇಪ್ಪತ್ತೆಂಟು ಗೆಲ್ತೇವೆ ಅಂದ್ರೆ ತಪ್ಪೇನು ಅಂತ ಕೇಳಿದ್ದೆ ನಾನು.
ಒಟ್ಟು ವಾತಾವರಣದಲ್ಲಿ ಇವತ್ತು ನಿಶ್ಚಯವಾಗಿ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಗೆಲ್ತೇವೆ ಎನ್ನುವಂಥ ಭಾವನೆ ಬಂದಿರುವಂಥ ಸಂದರ್ಭದಲ್ಲಿ ಅತ್ಯಂತ ಹೆಮ್ಮೆಯಿಂದ ಮಂಗಳೂರನ್ನು ನಾವು ಗೆಲ್ತೇವೆ, ಬಹಳ ಅಂತರದಲ್ಲಿ ಗೆಲ್ತೇವೆ ಅನ್ನುವಂಥ ವಿಶ್ವಾಸವನ್ನು ಹೊಂದಿದ್ದೇವೆ. ಅದಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳು ಮಾಡಲಿಕ್ಕೆ ಮತ್ತು ಪ್ರಮುಖ ಕಾರ್ಯಕರ್ತರ ಜೊತೆ ಅಭಿಪ್ರಾಯವನ್ನು ಸಂಗ್ರಹ ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು, ಬೂತ್ ಮಟ್ಟದ ಕಾರ್ಯಕರ್ತರ ಜೋಡಣೆ ಹೇಗಿರಬೇಕು, ಪ್ರತಿಯೊಂದು ಮೋರ್ಚೆಗಳು ಯಾವ ರೀತಿ ಸಕ್ರಿಯವಾಗಿರಬೇಕು, ನಮ್ಮ ಶಕ್ತಿ ಕೇಂದ್ರಗಳು, ಮಹಾಶಕ್ತಿ ಕೇಂದ್ರಗಳು, ಮಂಡಲಗಳ ಚಟುವಟಿಕೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ಬಂದಿದ್ದೆ. ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡುವುದು ಸಾರ್ವಜನಿಕರಿಗೆ, ದೇಶ ಮೊದಲು ಅನ್ನುವಂಥ ರಾಜಕೀಯ ಪಕ್ಷವಾಗಿ ಭಾರತೀಯ ಜನತಾ ಪಕ್ಷ ಬೆಳೆದು ಬಂದಿದೆ. ಸಮರ್ಥ ಭಾರತ, ಸಮೃದ್ಧ ಭಾರತ, ಶಕ್ತಿಶಾಲಿ ಭಾರತ, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡುವಂಥ ಪರಿಕಲ್ಪನೆಗೆ ನರೇಂದ್ರ ಮೋದಿಯವರ ಈ ಕಾರ್ಯಶೈಲಿಗೆ ಇಡೀ ಜಗತ್ತು ತಲೆದೂಗುವಂಥ ಪರಿಸ್ಥಿತಿಯಲ್ಲಿ ದೇಶಭಕ್ತರೆಲ್ಲ ಒಟ್ಟಾಗಿ ಒಂದಾಗಿ ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸಬೇಕು ಅನ್ನುವಂಥ ವಿನಂತಿಯನ್ನು ತಮ್ಮ ಮೂಲಕ ಮಾಡ್ತೇನೆ.